ಖ್ಯಾತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಎಕ್ಸಿಟ್ ಪೋಲ್ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಗುರುರಾಜ್ ಅಂಜನ್ ಅವರು ಕರ್ನಾಟಕ ಮತ್ತು ತೆಲಂಗಾಣ ಈ ಎರಡು ರಾಜ್ಯಗಳ ಬಗ್ಗೆ ಮಾತ್ರ ಹೆಚ್ಚು ಫೋಕಸ್ ಮಾಡ್ತಿರೋದು. ಆ ಎರಡು ರಾಜ್ಯಗಳಲ್ಲಿ ರಾಜ್ಯಾದ್ಯಂತ ಓಡಾಟ ನಡೆಸಿ ಜನಗಳಿಂದ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಆ ಜನಗಳ ಮನಸ್ಸಿನಲ್ಲಿ ಏನಿದೆ, ಹಾಲಿ ಸರ್ಕಾರಗಳ ಬಗ್ಗೆ ಜನರಿಗೆ ಯಾವ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನು ಪಿನ್ ಟು ಪಿನ್ ಮಾಹಿತಿಯನ್ನು ಪಡ್ಕೊಂಡು ಆ ಎರಡು ರಾಜ್ಯಗಳಲ್ಲಿ ಏನು ನಂಬರ್ಸ್ ಬರ್ಬೋದು, BJP, JDS, Congress ಈ ಪಕ್ಷಗಳಿಗೆ ಎಷ್ಟು ಕ್ಷೇತ್ರಗಳು ಬರಬಹುದು ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಈಗ ಎಕ್ಸಿಟ್ ಪೋಲ್ ಬಿಡುಗಡೆ ಮಾಡಿದ್ದಾರೆ. ಗುರುರಾಜ್ ಅಂಜನ್ ಅವರ ಎಕ್ಸಿಟ್ ಪೋಲ್ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಹುದೊಡ್ಡ ಸಾಧನೆ ಮಾಡುತ್ತೆ, 25 ವರ್ಷಗಳ ಬಳಿಕ ಮಹಾ ದಾಖಲೆ ಮಾಡುತ್ತೆ, ಇತಿಹಾಸವನ್ನು ಸೃಷ್ಟಿಸುತ್ತೆ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ 22 ಕ್ಷೇತ್ರದಲ್ಲಿ ಗೆಲ್ಲಬಹುದು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರೋದು ಮತ್ತು BJP 6ರಿಂದ 11 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ 6ರಿಂದ 11 BJP ಗೆಲ್ಲುತ್ತೆ ಅಂತ ಹೇಳಿದಾರಲ್ಲ, ಅದರಲ್ಲಿ 4 ನೆಕ್ ಟು ನೆಕ್ ಫೈಟ್ ಇರುವಂಥ ಕ್ಷೇತ್ರ ಶಿವಮೊಗ್ಗ, ಮೈಸೂರು, ಉಡುಪಿ, ಬೆಂಗಳೂರು ಸೌತ್. ಈ 4 ಕ್ಷೇತ್ರಗಳು ನೆಕ್ ಟು ನೆಕ್ ಫೈಟ್ ಇದೆ. ಈ 4 ಕ್ಷೇತ್ರದಲ್ಲೂ BJPಗೆ 2 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡಿಂಗ್ ಇದೆ. ಇನ್ನು ಉಳಿದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾದ ಅಲೆ ಇದೆ. ಇಲ್ಲೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ BJP ಈ 4 ಕ್ಷೇತ್ರಗಳನ್ನು ಕಳ್ಕೊಳ್ಳುತ್ತೆ, 6 ಕ್ಷೇತ್ರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕಾಗಲ್ಲ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ BJPಗೆ ಬಹುದೊಡ್ಡ ಶಾಕ್ ಅಂತ ಹೇಳ್ಬೋದು. ಗುರುರಾಜ್ ಅಂಜನ್ ಅವರಿಗೆ ಅವರು ಕಾಂಗ್ರೆಸ್ ಏಜೆಂಟ್ ಅದು ಇದು ಅಂತ ಟೀಕೆ ಮಾಡ್ಬೋದು, BJP ಬೆಂಬಲಿಗರಾಗ್ಬೋದು ಅಥವಾ BJP ನಾಯಕರು. ಆದರೆ ಗುರುರಾಜ್ ಅಂಜನ್ ಅವರಿಗೆ ಈ ರೀತಿ ಸುಳ್ಳು ರಿಪೋರ್ಟ್ ಕೊಡೋದ್ರಿಂದ ಈಗೇನು ಪ್ರಯೋಜನ ಇದೆ? ಈಗ ಎಲೆಕ್ಷನು ನಡೀತಾ ಇಲ್ಲ, ಸುಳ್ಳು ರಿಪೋರ್ಟನ್ನು ಕೊಟ್ಟು ಜನಗಳ ಮನಸ್ಸಿನಲ್ಲಿ ಪ್ರಭಾವವನ್ನು ಬೀರೋದಕ್ಕೂ ಆಗೋದಿಲ್ಲ. ಎಲೆಕ್ಷನ್ ನಡೀತಾ ಇದ್ರೆ ಈತ ಏನೋ ಸುಳ್ಳು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪರವಾಗಿ ನಂಬರ್ಸ್ ಇಷ್ಟು ಬರುತ್ತೆ ಅಂತ ಜನಗಳ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ, ಜನಗಳು ಕಾಂಗ್ರೆಸ್ ವೋಟ್ ಹಾಕ್ಲಿ ಅನ್ನೋ ಕಾರಣಕ್ಕೆ ಈ ರೀತಿ ರಿಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದಿತ್ತು. ಆದರೆ ಈಗ ಎಲೆಕ್ಷನ್ ಇಲ್ಲ, ಎಲೆಕ್ಷನ್ ಮುಗಿದು ಎಕ್ಸಿಟ್ ಪೋಲನ್ನು ಬಿಡುಗಡೆ ಮಾಡಿ ಎಕ್ಸಿಟ್ ಪೋಲಲ್ಲಿ ಅವರು ಈ ಅಭಿಪ್ರಾಯವನ್ನು ಹೇಳಿರೋದು. BJP 6ರಿಂದ 11 ಕ್ಷೇತ್ರದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. ಅದರಲ್ಲಿ 4 ಕ್ಷೇತ್ರ ನೆಕ್ ಟು ನೆಕ್ ಫೈಟ್ ಇರುವಂಥದ್ದು ಶಿವಮೊಗ್ಗ, ಮೈಸೂರು, ಉಡುಪಿ ಮತ್ತು ಬೆಂಗಳೂರು ದಕ್ಷಿಣ. ಈ 4 ಕ್ಷೇತ್ರದಲ್ಲೂ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ BJP ಕಳ್ಕೊಳ್ಳುತ್ತೆ ಈ ಕ್ಷೇತ್ರಗಳನ್ನು. ಆಗ BJP 6 ಕ್ಷೇತ್ರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರೋದು. ಮತ್ತು ಜೆಡಿಎಸ್ ಒಂದು ಕ್ಷೇತ್ರವನ್ನು ಗೆಲ್ಲೋದಿಲ್ಲ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇದು ತುಂಬಾ ಗಮನ ಸೆಳೀತಾ ಇರೋದು. ಜೊತೆಗೆ ಅವರು ನನ್ನ ಟ್ವೀಟನ್ನು ಸೇವ್ ಮಾಡಿ ಇಟ್ಕೊಳ್ಳಿ ಅನ್ನೋ ಒಂದು ಚಾಲೆಂಜ್ ಕೂಡ ಹಾಕಿದ್ದಾರೆ. ಎಲೆಕ್ಷನ್ ರಿಸಲ್ಟ್ ಬಂದೇ ಬರುತ್ತಲ್ಲ, ಆವಾಗ ಬೇಕಾದ್ರೆ ನೀವು ನನಗೆ ಏನು ಬೇಕಾದರೂ ಹೇಳಿ, ಏನು ಬೇಕಾದ್ರೂ ಪ್ರಶ್ನೆ ಮಾಡಿ. ಈಗ ನಾನು ಅನಿಸಿದ್ದು ನಾನು ರಿಪೋರ್ಟ್ ಕೊಟ್ಟಿದ್ದೀನಿ. ಜನಗಳ ಹತ್ರ ಹೋಗಿ ಅಭಿಪ್ರಾಯವನ್ನು ಪಡೆದು ಅಲ್ಲೇನಿದೆ ಗ್ರೌಂಡ್ ರಿಯಾಲಿಟಿ ಆ ಆಧಾರದ ಮೇಲೆ ನನಗೆ ಎಕ್ಸಿಟ್ ಪೋಲ್ ಬಿಡುಗಡೆ ಮಾಡಿರೋದು. ಆ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ 22 ಕ್ಷೇತ್ರವನ್ನು ಗೆದ್ದು ಇತಿಹಾಸವನ್ನು ಸೃಷ್ಟಿಸುತ್ತೆ. ಬಿಜೆಪಿ ತನ್ನ ಭದ್ರಕೋಟೆಗಳಲ್ಲೇ ಸ್ಥಾನವನ್ನು ಕಳ್ಕೊಳ್ಳುತ್ತೆ. ಅದರಲ್ಲಿ ಪ್ರಮುಖವಾಗಿ ಈ 4 ಕ್ಷೇತ್ರಗಳಲ್ಲಿ ಏನು ಬೇಕಾದರೂ ಆಗ್ಬೋದು ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿರೋದು. ನಿಜಕ್ಕೂ ಇದು ಬಿಜೆಪಿ ಜೆಡಿಎಸ್ ನಾಯಕರಿಗೆ ಬಿಗ್ ಶಾಕ್ ಅಂತಲೇ ಹೇಳಬಹುದು.